ಸರ್ವ ಸಾಧಕರೆಲ್ಲ ಉಪವಾಸ ಪ್ರಾರ್ಥನೆಗಳು ಅಲ್ಲಿ ನಾವು ಕೆಲವು 40 ದಿವಸ, 20 ದಿವಸ ಆಯ್ತು, ನಾವು ಶುಕ್ರವಾರ ಅಷ್ಟೇ, ಹೀಗೆಲ್ಲವೂ ಉಪವಾಸ ಮಾಡ್ತಾ ಇದ್ದೇವೆ ನಿಜ. ಅದು ಉಪವಾಸ ಪ್ರಾರ್ಥನೆಗಳು ದೇವರ ಸನ್ನಿಧಾನದಲ್ಲಿ ಎಷ್ಟು ಶಕ್ತಿಶಾಲಿ, ಎಷ್ಟು ಪರಿಶುದ್ಧವಾದ್ದು, ಎಷ್ಟು ದೇವರ ಸನ್ನಿಧಾನದಲ್ಲಿ ಎಷ್ಟು ಆಶೀರ್ವಾದಕರವಾಗಿದೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ, ಸರಿಯಾಗಿ ನಾವು ಅರ್ಥ ಮಾಡ್ಲಿಕ್ಕೆ ಸಾಧ್ಯ. ಆದ್ರೆ ಕೆಲವು ಸರಿ ಹೇಳ್ತೇವೆ, ಏನ್ ಹೇಳ್ತೇವೆ ಅಂದ್ರೆ ಈಗ ಇಲ್ಲ ನಾವು ಉಪವಾಸ ಪ್ರೇಯರ್ ಮಾಡ್ತೇವೆ, ನಾವು ವಾಕ್ಯ ಓದ್ತೇವೆ, ನಾವು ಪ್ರತಿದಿನ ಮಾಡ್ತೇವೆ. ಆದ್ರೆ ಒಂದ್ ಹೇಳ್ತಾರೆ, ಈಗ ಒಂದು ಎಕ್ಸಾಂಪಲ್ ಹೇಳಿ ಮತ್ತೆ ನಾವು ಸ್ಟಾರ್ಟ್ ಮಾಡ್ತೇವೆ. ಏನಂದ್ರೆ ಈಗ ಎಕ್ಸಾಂಪಲ್ ಪುತ್ರಪ್ಪ ಇರ್ತಾರೆ, ಪುತ್ರಪ್ಪ ಹೇಳ್ತಾರ, ಇಲ್ಲ ಅಂಕಲ್ ಏನ್ ಮಾಡ್ತಾರೆ, ಇದು ನಾನ್ ಮಾಡ್ತಾರೆ, ಇದು ಸರಿ. ಎಕ್ಸಾಂಪಲ್ ಈಗ ಯಾವ ರೀತಿ ಅಂದ್ರೆ ಈಗ ನಾನು ಮಾಡುವ ಎಲ್ಲ ಕೆಲಸ ಸರಿ ಅಂತ ನಾನ್ ಹೇಳ್ತೀನಿ, ಇಲ್ಲ ಪುತ್ರಪ್ಪ ಅದು ಸರಿ ಇಲ್ಲ, ನಾನ್ ಹೇಳೋದು ಸರಿ. ಎಕ್ಸಾಂಪಲ್ ಈಗ ಯಾವ ರೀತಿ ಸಣ್ಣ ಒಂದು ಎಕ್ಸಾಂಪಲ್ ಹಾಕೊಂಡು ಹೋದ್ರೆ ಈಗ ನನ್ನ ಮುಖ ತುಂಬ ಎಲ್ಲ ಸೇವಿಂಗ್ ಆಗಿದೆ ಅಂತ ತಿಳ್ಕೊಳ್ಳಿ. ಸೇವಿಂಗ್ ಆಗಿದೆ, ಕೂದಲೆಲ್ಲ ಭಾಳ ಬಿಟ್ಟೋಗ್ಬಿಟ್ಟವ. ಆದ್ರೆ ಪುತ್ರಪ್ಪ ಏನ್ ಹೇಳ್ತಾರ, ಇಲ್ಲ ನಿಮ್ ಸೇವಿಂಗ್ ಮುಖ ಎಲ್ಲ ಭಾಳ ಕೂದಲೆಲ್ಲ ಭಾಳ ಬಿಟ್ಟವ, ಸೇವಿಂಗ್ ಮಾಡ್ಕೊಂಡಿಲ್ಲ, ನೀವು ಸರಿಯಾಗಿ ಕಾಣಿಸ್ತಾ ಇಲ್ಲ. ಅದು ನನ್ನ ಪ್ರಕಾರ ಕರೆಕ್ಟ್ ಇದೆ, ಅದು ನನ್ನ ಪ್ರಕಾರ ಕರೆಕ್ಟ್ ಇದೆ. ಆದ್ರೆ ಅವ್ರು ಹೇಳ್ತಾ ಇದಾರ ಚೆನ್ನಾಗಿಲ್ಲ ಅಂತ ಹೇಳಿ. ಆದ್ರೆ ಮತ್ತೆ ಯಾರು ಈರಣ್ಣ ಕಾಲು, ಮತ್ತೆ ಯಾರು ಕಾಲು, ಈಗ ಎಲ್ಲರಿಗೂ ಕೇಳಿದ್ರೆ ಹೆಂಗ್ ಗೊತ್ತಾ? ಇದರ ಹೇಳ್ತಾರೆ, ಇಲ್ಲ ಸೇವಿಂಗ್ ಇದೆ, ಸೇವಿಂಗ್ ಅಂದ್ರೆ ಇಲ್ಲ ನಾನು ಅಷ್ಟೇ, ನಾನು ಹೇಳ್ತೇನೆ ಇಲ್ಲ ನಾನು ಕರೆಕ್ಟ್ ಇದೆ, ನಂದೇ ಕರೆಕ್ಟ್ ಇದೆ. ಆದ್ರೆ ಅವ್ರು ಹೇಳ್ತಾರೆ ಇಲ್ಲ, ಇಷ್ಟು ಮಂದಿ ಹೇಳ್ತಾರೆ ಇಲ್ಲ ಸರಿ ಇಲ್ಲ ಅಂದಾಗ ಅವ್ರು ಸರಿ ಇಲ್ಲ ಅಂತ ಹೇಳೋರು, ನಾನ್ ಸರಿ ಇದೆ ಅಂತ ಹೇಳೋರು. ನಾನು ಸರಿ ಇದೆ, ನಾನು ಸೇವಿಂಗು ನನ್ನೆಲ್ಲ ಕರೆಕ್ಟ್ ಇದೆ, ಚೆನ್ನಾಗಿದೆ, ನಾನ್ ಚೆನ್ನಾಗಿದೆ ಅಂತ ನಾನು ಹೇಳ್ತಾ ಇದ್ದೆ. ಅವರೆಲ್ಲರೂ ಹೇಳ್ತಾ ಇದ್ದಾರ ಇಲ್ಲ ಸೇವಿಂಗ್ ಇದೆ, ಕೂದಲೆಲ್ಲ ಭಾಳ ಬಿಟ್ಟಿದಾವ, ನೀವು ಸರಿಯಾಗಿ ಕಾಣಿಸ್ತಾ ಇಲ್ಲ. ಎಲ್ಲರೂ ಹೇಳ್ದು ಅಷ್ಟು ಮಂದಿ. ಈಗ ಮಾಡಿ ಲಾಸ್ಟಿಗೆ ಫೈನಲಿ ಮಾಡ್ಬೇಕು, ಏನ್ ಮಾಡ್ಬೇಕು ಹೇಳ್ರಿ ನೋಡಿ, ಏನ್ ಮಾಡ್ಬೇಕು? ನಾನ್ ಸೇವಿಂಗ್ ಎಲ್ಲ ಕರೆಕ್ಟ್, ನಾನು ಬೆಳಗ್ಗೆ ಕರೆಕ್ಟ್, ನನ್ನಷ್ಟಕ್ಕೆ ನಾನ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ಆದ್ರೆ ಅವ್ರು ಅಲ್ಲೇ ಹೇಳ್ತಾರೆ ಇಲ್ಲ ಸೇವಿಂಗ್ ಬೆಳಗ್ಗೆ ಮುಖ ಸರಿಯಾಗಿ ಕಾಣಿಸ್ತಾ ಇಲ್ಲ. ಏನ್ ಬೇಕಿಲ್ಲಿ? ಈಗ ಈ ಪರಿಹಾರ ಮಾಡ್ಬೇಕಲ್ಲ ಇದಕ್ಕ. ಅವ್ರೆಲ್ಲರೂ ಹೇಳ್ತಾರೆ ಇಲ್ಲಿ ಸರಿ ಕಾಣಿಸ್ತಾ, ನಾನು ಹೇಳ್ತಾ ಸರಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇಬ್ಬರಿಗೂ ವಾದ ವಿವಾದ ನಡೀತಾ ಇದೆ. ಆ ನಡೆಯುವಾಗ ಏನ್ ಮಾಡ್ಬೇಕಲ್ಲಿ?
ಸರಿಯಾಗಿರೋದೇ ಒಳ್ಳೆಯದು.
ಸರಿಯಾಗಿ ಸರಿ ಒಳ್ಳೆ ಅಂದ್ರೆ ನೀವು ಹೇಳ್ತೀರಿ, ಎಲ್ಲರೂ ಹೇಳ್ತಾರೆ ಸರಿ ಇಲ್ಲ, ನಾನು ಮುಖ ಎಲ್ಲ ದೊಡ್ಡ ಕೂದಲು ಬಿಟ್ಬಿಟ್ಟೆ, ಸೇವಿಂಗ್ ಬಿಟ್ಟು ನೀವು ಸರಿ ಇಲ್ಲ ಅಂತ ಹೇಳಿದಾಗ ನಾನ್ ಹೇಳ್ತಾ ಇದ್ದೆ ನಾನು ಸರಿ ಇದ್ದೆ, ನಾನ್ ಸರಿ ಇದ್ದೆ, ನೀವೆಲ್ಲ ಹೇಳ್ತಾರೆ ಸರಿ ಇಲ್ಲ.
ಇರೋದೇ ಒಳ್ಳೆಯದು.
ಅಲ್ಲಿ ಏನ್ ಬೇಕು ಅಲ್ಲಿ? ಈಗ ಏನ್ ಬೇಕು? ಒಂದು ಸಿಂಪಲ್ ಆಗಿ ಯೋಚನೆ ಮಾಡ್ತೀವಿ, ಏನ್ ಬೇಡ, ಏನಿಲ್ಲ, ಒಂದು ಸಣ್ಣದೊಂದು ಕಣ್ಣು ಇರ್ತದಲ್ಲ, ಕಣ್ಣು ಇರ್ತಲ್ಲ, ಕನ್ನಡಿ ಕಣ್ಣು ತಂದು ನಾನು ನೋಡ್ಕೊಂಡ್ಬಿಟ್ಟೆ. ಅದು ನಾನು ಏನ್ ಮಾಡ್ತೇನೆ, ಅದು ನಾನು ಗೊತ್ತಾಯ್ತು, ಅರೆ ಹೌದಪ್ಪ ಇಷ್ಟೆಲ್ಲ ಹೇಳಿ ಫಸ್ಟ್ ಟೈಮ್ ನಾನೇ ಸರಿ ಅಂತ ತಿಳ್ಕೊಂಡೆ. ಅದು ಯಾವಾಗ ಆ ಕಣ್ಣು ನನ್ನ ಬಳಿ ಬಂತು, ಆ ಬಂದಾಗ ನನಗೆ ಕಾಣ್ತಿ ಕೂದಲೆಲ್ಲ ಭಾಳ ಬಿಟ್ಟೆ, ಸೇವಿಂಗ್ ಬಿಟ್ಬಿಟ್ಟೆ, ನಾನು ಸರಿ ಇಲ್ಲ.
ಆದ್ರೆ ಇಲ್ಲಿ ಬೈಬಲ್ ಹೇಳ್ತಾನ, ಕೆಲಸ ನಾವು ಮಾಡೋ ತಪ್ಪುಗಳು ನಾವೇ ಸರಿ ಅಂತ ನಾವು ಯೋಚನೆ ಮಾಡ್ತೀವಿ. ಆ ಬಂದ್ರೆ ಯಾರು ಇಲ್ಲ. ಎಕ್ಸಾಂಪಲ್ ಈಗ ಯಾರು ಇಲ್ಲ, ಆ ಎಲ್ಲ ಕರೆಕ್ಟ್ ಏನಿದೆ ದೇವ್ರ ವಾಕ್ಯದಲ್ಲಿ ನಮ್ಮ ನಮ್ಮ ಜೀವನ ಹೇಳುವಾಗ ಏನ್ ಮಾಡ್ತಾನೆ, ಆ ಜೀವನ ಕೆಲವು ನಮ್ಮ ಜೀವನದಲ್ಲಿ ತಿದ್ದುಪಡಿ ಆಗಿ ಸಾಧ್ಯ. ಆ ತಿದ್ದುಪಡಿ ಮಾಡೋದು ಯಾವ್ದು ಅಂತ ಹೇಳಿದಾಗ ಬೈಬಲ್ ನಮ್ಮ ತಿದ್ದುಪಡಿ ಮಾಡ್ತೀವಿ. ಆ ತಿದ್ದುಪಡಿ ಅಂತ ಹೇಳಿದಾಗ ಒಂದು ಎಕ್ಸಾಂಪಲ್, ನಾವು ದಿವಸ ಉಪವಾಸ ಪ್ರೇಯರ್ ಮಾಡ್ತಾ ಇದ್ದೀವಿ. ಉಪವಾಸ ಪ್ರೇಯರ್ ಮಾಡ್ತಾ ಇರುವಾಗ ಕೆಲವು ಹೇಳ್ತೇವೆ, ಹೆಂಗೆ ಹೇಳ್ತೀವಿ ಗೊತ್ತಾ? ಇಲ್ಲ, ಈಗ ಗೊತ್ತಿಲ್ಲ ವಾಕ್ಯ ನನಗೆ ಇತ್ತು. ಯಾರಿಗಿಲ್ಲ. ಈ ಯಾರು ಅಂತಂದ್ರೆ ಇಲ್ಲಿ ಹೇಳ್ತಾರೆ, ಬೈಬಲ್ ಹೇಳ್ತಾರೆ, ಕರೆಕ್ಟ್ ನೀಟಾಗಿ ಹೇಳ್ಕೊಡ್ತಾರೆ. ಇಲ್ಲಿ ಹೇಳ್ತಾರೆ, ಒಂದು ವರ್ಷ ಓದಿರಿ. ಮತ್ತಾಯ ಸುವಾರ್ತೆ 6ನೇ ಅಧ್ಯಾಯ, ಮತ್ತಾಯ ಸುವಾರ್ತೆ 6ನೇ ಅಧ್ಯಾಯ 16ನೇ ವರ್ಷದಲ್ಲಿ ಸಿಕ್ಕಲ್ ಚೆನ್ನಾಗಿ ಓದ್ಬೋದು, ಜೋರಾಗಿ ಓದ್ಬೋದು. 6ನೇ ಅಧ್ಯಾಯ 16ನೇ ವರ್ಷ, ಮತ್ತಾಯ.